ಆಗಿ ಕೆಲಸ ಮಾಡ್ತಿದ್ದೀನಿ. ನಾನು ಇಲ್ಲಿ ಬಂದು 10 ವರ್ಷ ಆಯ್ತು.
ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ಕರುಳಿ ಕಿಚನ್ ವ್ಲಾಗ್ ಯೂಟ್ಯೂಬ್ ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಮಾತೆರೆಗ್ಲ ಇಂಡಿಪೆಂಡೆನ್ಸ್ ಡೇ, ಸ್ವಾತಂತ್ರ್ಯ ದಿನಾಚರಣೆದ ಶುಭಾಶಯ ಪನೊಂದು ಈ ವ್ಲಾಗನ್ನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಯಾನ್ ಸೇರ್ತುದೆ. ಇನಿ ಎಂಕ್ಲ ಮಂಡಳಿದ ಲೆಕ್ಕಡ್ ಧ್ವಜಾರೋಹಣ ಉಂಡು ಅಂಗನವಾಡಿ ಶಾಲೆಡ್. ಅಂಚಾದ್ ಪೋರೆಂಡು. ಎನ್ನ ಹಸ್ಬೆಂಡ್ ಮಿತ್ತು ಬೂತೀರು, ಚಾನಲ್ ತಿಕ್ಕೊಂದಿಜ್ಜಿ ಎಂಕ್ಲೆಗ್. ಏನ ಬಗ್ಗೆ ಕುಲೊಂದು ತಿಂಡಿ ತಿನ್ನೊಂದುಲ್ಲೆ. ಹಾಯ್ ಗಹನ್, ಹಾಯ್. ಮಾತೆರೆಗ್ಲ ಸ್ವಾತಂತ್ರ್ಯ ಪರ್ಬದ ಶುಭಾಶಯ ಪನ್.
Happy Independence Day all.
ತಾ ತಿನ್ನೊಂದುಲ್ಲ ನೀರು?
ಮಸಾಲೆ ದೋಸೆ.
ಮಸಾಲೆ ದೋಸೆ ಏರು ಮಲ್ತೀನಿ ಲೈಕ್ ಆತನೆ ಎಡತಿಜ. ಮುಲ್ ಸಿಗ್ನಲ್ ತಿಕ್ಕೊಂದಿಜ್ಜಿ ಬುಡಿಯ. ಮುಲ್ಪ ಸಿಗ್ನಲ್ ತಿಕ್ಕೊಂದಿಜ್ಜಿ. ಎನ್ನ ಹಬ್ಬಿ ಮಿತ್ತು ಬೋತೀರು. ಅಲ್ಪ ಪೂರ ಕಟ್ತೊಂದುಲ್ಲೇರು. ಅಭಿ, ಟೈಮ್ is 7:30. ಎನ್ಮಂಟೆಗೆ ಎಂಗ್ಲೆ ಪೋರೆ. ಬಿಸ್ತಡೆ ಬೋಲೆ ಬಂಡಾರ ಅಲ್ಪ ಬೇಲೆ ಅಂತೊಂದುಲ್ಲೇರು. ಆಬ್ಜಾ ಮೆಲ್ಲ ಪೋಲೆ ನನ್ನ ಪೋಯರ್ ಮಿತ್ತುಕ ಸಿಗ್ನಲ್ದ. ಯಾವಡ ಯಾವಡ ಉಂತುಲೆ ಸಿಕ್ ದೀತುಪ್ಪೆ. ಹಾ, ಯಾವು ಬಲೆ. ಫೈನಲಿ ಚಾನಲ್ ತಿಕ್ಕಣ. ಮಿತ್ತು ಪೋದು ಮಸ್ತ್ ಬಂಗವ ರೋಡು ಅಲ್ಪ. ಆ ಕೂಡ ಪೋಂಡಿ ಹಬ್ಬಿ ಚೆಕ್ ಕೂಡ ಬೋಡು ಕುರುಮೆ. ಓಕೆ, ನಮಗೆ ಫ್ರೀಡಮ್ ಫೈಟರ್ ಆದ ರೆಡಿ ಆತೆ. ಬಲೆ, ನಮಗೆ ಭಗತ್ ಸಿಂಗ್ ಆತೆ. Very good.
Jai Hind.
Jai Hind ಪಲ್ಲೆ.
ಜೈ ಹಿಂದ್.
<laughs> ಓಕೆ, ಲೇಟ್ ಆಂಡ್ ಫುಲ್ ಕ್ಲೋಸ್ ಮಾಡ್ಬೇಕು ನಾನು. ಪ್ರೋಗ್ರಾಮ್ ಸ್ಟಾರ್ಟ್ ಆರೆ ನಲ್ಲ ಟೈಮ್ ಇತ್ತಂಡು. ಆಂಡ ನಮ್ಮ ಆ ಟೈಮಿಗೆ ಪೋಪುನೇರ್ದ ದುಂಪೋದು ಒಂಜಿ ಚೂರು ಪ್ರಿಪ್ರೇಷನ್ ಮಲ್ಪುಲಿ ಅತ್ತ ಪಂದ್ ಎಂಕುಲು ಬೇಗನೆ ಪೋಂದುಲ್ಲ. ಮಂಡಳಿದ ಲೆಕ್ಕಡ್ ಲಾಡಿ ಇತ್ತಟ್ ಐನ್ಲ ಪತೊಂದು ಪೋಂದುಲ್ಲ. ಬೊಕ್ಕ ಚಾ ತಿಂಡಿದ ವ್ಯವಸ್ಥೆ ಇತ್ತಂಡು. ಅಂಚಾದ್ ಅವೆಲ್ಲ ಪತೊಂದು ಸೀದಾ ಪೋಂದುಲ್ಲ ಮಾಮಿನೆಲ್ಲಾಗ. ದಾಯೆ ಪಂಡ ನಮ್ಮ ಮುಲ್ಪ ಗಹನ್ಗ್ ಭಗತ್ ಸಿಂಗ್ನ ಕಾಸ್ಟ್ಯೂಮ್ ಪಾಡ್ದ. ಬಟ್ ಆಯೆಗ್ ದದನ ದದನ ಒಂಜಿ ಬೋರ್ ಬೋರ್ ತೋಜುನು. ಅಂಚಾದ್ ಆಯೆಗ್ ಮೀಸೆ ಪಾಡ್ಗ ಅಂದ್. ಭಗತ್ ಸಿಂಗ್ ಮೀಸೆ ಇತ್ತ, ಮೀಸೆ ಇತ್ತುಂಡು. ಅಂಚಾದ್ ಆಯೆಗ್ಲ ಮೀಸೆ ಪಾಡ್ಗ, ಇಜ್ಜಿಂಡ ಚಾರ್ಲಿ ಚಾಪ್ಲಿನ್ ಲಕ ತೋಜುವೆ ಪಂದ್ ಆಯೆಗ್ ಮೀಸೆ ಪಾಡ್ರೆ ಅಂದ್ ಮೈತನ ಇಲ್ಲಲೆ ಪೋಯೆ. ಆ ಎಡ್ಡೆ ಉಂದು ವೇಷ ಪೂರ ಪಾಡುವೆ, ಐಕೋಸ್ಕರ ಆಯನಡೆನೆ ಪೋಯ. ಬೊಕ ಆಯನ ಚಿಕ್ಕ ಪಾಡುನೆರ್ದಾತ್ರ ಆಯೆ ಪನ್ಲಕ ಕೇನುವೆ, ಇಜ್ಜಿಂಡ ಏರಾಂಡಲ ಬೇತೆ ಪಾಡುನಾಂಡ ಆಯೆ ಕೇನುಜೆ, ಐಕೋಸ್ಕರ ಆಯನಡೆನೆ ಲೆತೊಂದು ಪೋಯ. ಗಹನ್ ಭಗತ್ ಸಿಂಗ್ನ ಕಾಸ್ಟ್ಯೂಮ್ ಎಂಚ ತೋಜುವೆಂದ್ ಕಮೆಂಟ್ ಮನ್ಪುಲೆ. ಗಹನ ಮೀಸೆ ಪೂರ ಪಾಡ್ದಾಯಿ ಬೊಕ್ಕ ಎಂಕುಲು ಫಂಕ್ಷನ್ ಆಪಿನ ಜಾಗ ಬತ್ತ. ಅವ್ಲು ಪ್ರಿಪ್ರೇಷನ್ ಆವೊಡಿತ್ತುಂಡು. ಮಾತೆರ್ಲ ಪ್ರಿಪ್ರೇಷನ್ ಬೇಗ ಬೇಗ ಮಲ್ತೊಂದುಲ್ಲೆರ್. ದಾಯೆ ಪಂಡ ಆನಿ ಇಂಡಿಪೆಂಡೆನ್ಸ್ ಡೇ ನಮ ಒಂಜಿ ಕೋರಿಡತ್ತ್ ಮಾತ ಕೋರಿಡ್ಲ ಇಂಡಿಪೆಂಡೆನ್ಸ್ ಡೇ. ಅಂಚಾದ್ ಮಾತೆರೆಗ್ಲ ಬೇತೆ ಬೇತೆ ಕಡೆಕ್ ಪೋರೆತ್ತುಂಡು. ಅಂಚಾದ್ ಮುಲ್ಪ ಬೇಗ ಬೇಗ ರೆಡಿ ಮಲ್ತೊಂದುಲ್ಲ. ಮುಲ್ಪ ಫ್ಲಾಗ್ ಲ ರೆಡಿ ಮಲ್ತೊಂದುಲ್ಲೆರ್. ಯಾನ್ ಮುಲ್ಪ ಫ್ಲಾಗ್ ಗ್ ಪೂ ಪೂರ ರೆಡಿ ಮಲ್ತೆ. ಮುಲ್ಪ ಬರೊಂದಿಪ್ಪುನಾರ್ ಎಂಕಲ್ನ ಮಂಡಳಿದ ಗೌರವಾಧ್ಯಕ್ಷೆರ್. ಅಂಚಾದ್ ಅರೆಗ್ಲ ಒಂಜಿ ಬೇತೆ ಫಂಕ್ಷನ್ ಪೋರೆ ಇತ್ತುಂಡು. ಅಂಚ ಮುಲ್ಪ ಬೇಗ ಬೇಗ ರೆಡಿ ಆವೊಂದುಂಡು. ಆರ್ ಫಂಕ್ಷನ್ ಪೋದು ಬತ್ತೆರ್. ಫಂಕ್ಷನ್ ಸ್ಟಾರ್ಟ್ ಆಯೆರೆ ಸುಮಾರ್ ಪೊರ್ತು ಇತ್ತುಂಡು. ಅಂಚಾದ್ ಯಾನ್ ಗಹನ್ನ ಕೆಲವುದ ವೀಡಿಯೋಸ್ ಕ್ಲಿಪ್ಸ್ ಪೂರ ದೆತ್ತೆ.
ಈ ವರ್ಷವು ನಮ್ಮ ಗುರುದುರ್ಗ ಮಿತ್ರ ಮಂಡಳಿ ಹಾಗೂ ಮಹಿಳಾ ಮಂಡಳಿ ವತಿಯಿಂದ ಹಾಗೂ ಅಂಗನವಾಡಿ ಕೇಂದ್ರ ವತಿಯಿಂದ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ಈಗಾಗಲೇ ಮಾಡಿದೆ. ಅದರ ಸಭಾ ಕಾರ್ಯಕ್ರಮವನ್ನು ಈಗ ಆರಂಭಿಸುತ್ತೇನೆ.
ತಿಕ್ಕಂಡು ತಿಕ್ಕಿನತ್ತೆ ನಮ್ಮ ಗೆತೊನ್ನಿ ನಮ್ಮ ಸ್ವಾತಂತ್ರ್ಯ ಪೋದಿತ್ತಿನ ನಮ್ಮ ದೆತ್ತೊನ್ನಿ ನಮ್ಮ ಯೋಚನೆ ಮಲ್ಪಡು ಪೋಯಿಂದಾಯಿಗೆ.
ಮಂಡಳಿಡ್ದ್ ಪವರ್ ಮ್ಯಾನ್ ನಕ್ಲೆಗ್ ರಡ್ಡ್ ಜನಕ್ ಸನ್ಮಾನ ಇತ್ತುಂಡು. ಮಸ್ತ್ ಖುಷಿ ಆಂಡ್ ಈ ಸನ್ಮಾನ ಮಲ್ತಿನೇಕ್. ನಮ್ಮ ದೇಶ ಯೋಧರಿಂಚ ಮುಖ್ಯನ ಅಂಚನೆ ಪವರ್ ಮ್ಯಾನ್ ಲ ಅಕ್ಲೆನ ಮೋನೆಡ್ ಖುಷಿ ತೂದು ನಿಜವಾದ್ ನಮಕ್ಲ ಮಸ್ತ್ ಖುಷಿ ಆಂಡ್. ಪ್ರತಿಯೊಂಜಿ ಬೇಲೆನ್ಲ ಗೌರವಿಸಾವೊಡು, ಗುರ್ತಿಸಾವೊಡು. ಅವೇ ಒಂಜಿ ಗುರುದುರ್ಗ ಮಿತ್ರ ಮಂಡಳಿ ಮಹಿಳಾ ಮಂಡಳಿದ ಒಂಜಿ ಥೀಮ್ ಪನೊಲಿ. Thank you so much sirs. ನಿಕಲ್ನ ಒಂಜಿ ಬೇಲೆ ಎಲ್ಯತ್ ಖಂಡಿತ ಈ ಏಪಲ ನಿಕುಲು ಒಂಜಿ ಎಡ್ಡೆ ಸೇವೆನ್ ಮಲ್ತೊಂದಿಪ್ಪುಲೆ ಪನೊಂದು ಆರೊಂಜಿ ರಡ್ಡ್ ಪಾತೆರ ಪಂಡೇರ್ ಕೇನ್ಗ.
ಲೈನ್ ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ದೇನೆ. ನಾನು ಇಲ್ಲಿ ಬಂದು 10 ವರ್ಷ ಆಯಿತು. ಇದು ನಾನು ಪಡೆಯುತ್ತಿರುವ ಎರಡನೇ ಸನ್ಮಾನ. ಈಗ ಆಲ್ರೆಡಿ JCI ಬೆಂಗಳೂರಿನಿಂದ ಒಂದು ಸನ್ಮಾನವನ್ನು ತಗೊಂಡಿದ್ದೆ. ನಾನು ಇಷ್ಟು ಕೆಲಸ ಒಳ್ಳೆಯ ರೀತಿಯಿಂದ ಮಾಡ್ತಿದ್ದೇನೆ ಅಂತೇಳಿ ಇಷ್ಟು ಸನ್ಮಾನ ಮಾಡಿ ಮಾಡಿ ಮಾಡ್ತಿದ್ದಾರೆ ಅಂತ ಹೇಳಿ ಒಂದು ಖುಷಿ ಅನಿಸ್ತು. ಇನ್ನು ನನಗೆ ಇನ್ನೂ ಕೆಲಸವನ್ನು ಮಾಡಲಿಕ್ಕೆ, ಜಾಸ್ತಿ ಮಾಡಲಿಕ್ಕೆ ಖುಷಿ ಆಗ್ತದೆ.
ಅರ್ನ ಭಾಷಣದ ಮುಗ್ಧತೆ ತೂದು ಮಸ್ತ್ ಖುಷಿ ಆಂಡ್. ಬತ್ತಿನ ಗೆಸ್ಟ್ ನಕ್ಲೆಗ್ ಬಿನ್ನೆರ್ ನಕ್ಲೆಗ್ ಮಾತೆರೆಗ್ಲ ಸಿಹಿ ತಿಂಡಿ ಬೊಕ್ಕ ಮಾಲ್ಟ್ ಅಂಬಡೆ ಶೀರದ ವ್ಯವಸ್ಥೆ ಇತ್ತುಂಡು.
ಓಕೆ, ಇಂಡಿಪೆಂಡೆನ್ಸ್ ಡೇ ಆದ ಇಲ್ಲಾಗ ಬತ್ತ ಇಲ್ಲಾಗ ಬತ್ತದ ಪಿರೋಜ್ ಕೋಳಿ ಪಿದಾಡಿಯ. ಇತ್ತೆ ದೂರ ಪೋಪಿನ ಪಂಡ ಸತೀಶ್ ಅಣ್ಣನ ಇಲ್ಲಾಗ ಆಡೆ ಬರ್ರೆ ಪಂತೇರು. ಅಲ್ಪಡ್ದು ಬೊಕ್ಕ ದೂರ ಪೋರುಂಡಿಗೆ ಅಂಚಾದ್ ಒಣಸ್ಲ ಅಡೆಗೆ ಬರ್ರೆ ಪಂತೇರು. ಅಂಚಾದ್ ಒಣಸುಗ್ ಬರ್ರೆ ಪಂತೇರು ಪಂಡ ಎಂಕ್ಲು ಇತ್ತೆ ಬತ್ತಿನ ಹತ್ರ ಇಲ್ಲಾಗ. ಇತ್ತೆ ಯಾನ್ ಮೀಯೆ, ಬಾಲೆ ಮೀತಿಜೆ, ನನ ಮೀಯೋಡು. ಬೀಚಿಗೆ ಪೋರುಂಡು ಪಂತೇರು. ಅಂಚ ಬೊಕ್ಕನೆ ಬತ್ತು ಮೀಪ ಮೀಯಾಡಕುಲೊಂದು ಯಾನ್ ಬಾಲೆನ್ ಮೀಪಾದಿಜಿ. ಬೊಕ್ಕ ಯಾನ್ ಮೀಯೆ. ಬೊಕ್ಕ ಅಡಿಗೆ ಪ್ರಿಪೇರ್ ಮಲ್ಪರೆ ಸಾಧ್ಯನೇ ಇಜ್ಜಿ. ಪತ್ತೊಂಜಾರೆ ಕಾಲ್ ಕಮ್ಮಿ 12 ಒಂದು ಬತ್ತನ್ ಗಂಟೆ, ಕಾಲ್ ಕಮ್ಮಿ 12 ಆಂಡ್. ಅಂಚ ಅದು ಅಡೆಗೆ ಒಣಸು ಬರ್ರೆ ಬಂಡೇರು. ಅಂಚ ಅಡೆಗೆ ಪೋಂದುಲ್ಲ. ಅಬ್ಬಿಗೆ ಚಪ್ಪಲ್ ದೆಕ್ಕೊಂದುಲ್ಲೇರು ಬಾಲೆದ ಅಲ್ಲ ಅರ್ನಾಲ. ಓಕೆ, ನಾನು ಅಡೆ ಪೂತಿಕ್ವೇನ. ಸತೀಶಣ್ಣನ ಇಲ್ಲಾಗ ಬತ್ತಿದ ಒಣಸ ಒಂದುಂಡು. ಇಟ್ಟಿದ ಗಸಿಟ್ಟು ಮಸ್ತ್ ಲಾಯ್ಕ್ ಆತಂಡು. ಬೊಕ್ಕ ಇಡ್ಲಿಲ ಇತ್ತಂಡು. ಇಡ್ಲಿ ಯಾನ್ ಮಧ್ಯಾಹ್ನ ಎಂಕ್ ಇಷ್ಟ ಆಪುಜಿ. ಸೊ ಐಕೋಸ್ಕರ ಯಾನ್ ಒಣಸ್ ಮಲ್ತೆ. ಒಣಸ್ ಮಲ್ತದು ಒಂತೆ ಪೊರ್ತು ಟೈಮ್ ಇತ್ತಂಡು. ಸೊ ಯಾನ್ ಸ್ಕೂಟಿ ಕಲ್ತೆ. ಸ್ವಾತಂತ್ರ್ಯ ಲೆಕ್ಕಡ್ ಸ್ಕೂಟಿ ಕಲ್ಪುನ ಚಾನ್ಸ್ ತಿಕ್ಕಂಡು. ಯಾನ್ ಆಲ್ರೆಡಿ ಎಂಕ್ ಗೊತ್ತುಂಡು ಬುಡ್ರೆ ಪಂಡ ಒಂಜಿ 3 ವರ್ಷದ ಪಿರ ಯಾನ್ ಬುಡೊಂದಿತ್ತೆ. ಬುಡೊಂದಿತ್ತೆ ಪಂಡ ಎಂಡ ಗಾಡಿ ಇಜ್ಜಾಂಡ್, ಬೇತೆ ಒಂಜಿ ಗಾಡಿ ಇಲ್ಲಲ್ ಇತ್ತಂಡು. ಸೊ ಅಂಚಾದ್ ಯಾನ್ ಕಲ್ತದೆ. ಅಂಚಾದ್ ಫಸ್ಟ್ ಸ್ಟಾರ್ಟಿಂಗ್ ಬುಡ್ರೆ ಪೋಡಿಗೆ ಆಂಡ್, ಬೊಕ್ಕ ಎಂಕ್ ಅಭ್ಯಾಸ ಆಂಡ್. ಓಕೆ, ಯಾನ್ ಗಾಡಿ ಕಲ್ತೆ ಬಿಡ್ರೆ.
ನನ್ನ ಪೇಂಟೆ ಬೋಲ್.
ಅಮ್ಮ, ಎಂಕೊಂಜಿ ನನ್ನ ನೆಕ್ಸ್ಟ್ ಹಸ್ಬೆಂಡ್ ಅಲ್ಲಿ ಎಕ್ಕಡೊಂಜಿ ಗಾಡಿ ಬರ್ಪುಂಡು.
ಗಾಡಿ ಕಜಾವ್ದ. ಕಜಾವ್.
ಓ, ಸಾಕಂಡ್ ಬಾರೆ, ಮಸ್ತ್ ಸುತ್ತಾಡು ಗಾಡಿ ಬಿಡ್ದು ಲೈಕ್. ಅಂತೆ ಪೊರ್ತು ವೇಟ್ ಮಲ್ತದು ಬೊಕ್ಕ ಎಂಕುಲು ಪಿದಾಡಿಯ ಕಾಪು ಬೀಚಿಗ್ ಪೋಪಿನಿಂದ್. ನಮ್ಮ ಮೂಲು ಮೇನ್ ಆದ್ ಪೋಪಿನ ಪಂಡ ಉದಯ ಕಿಚನ್ ಎಸ್ಟೆಡ್ ಮುಲ್ಪ ಆಫರ್ ಇತ್ತುಂಡು ನಮ್ಮ ಕಿಚನ್ದ ಐಟಮ್ಸ್ಗ್. ಸೊ ಫಸ್ಟಿಗೆ ನಮ್ಮ ಅಡೆ ಪೋಂದುಲ್ಲ. ಎಲ್ಲ 18 ಮುಟ್ಟ ಆಫರ್ ಉಂಡು. ನಮ್ಮಡ ಒವ್ವೇ ಪರತ್ತಾತಿನ ಕಿಚನ್ದ ವಸ್ತು ಇತ್ತಂಡ ಅವೆನ್ ಕೊರ್ದು ನಮಕ್ ಪೊಸತ್ ಗೆತೊನೊಲಿ. ಅಂಚ ಮೂಲು ಕೆಲವುದ ಐಟಮ್ಸ್ ಪೂರ ದೀದಿತ್ತೆರ್ ಆಫರ್ಗ್. ಎಂಕುಲು ಎಂಕುಲು ತೂಯಿನಿ ಮಾತ್ರ ಒಂಜಿ ಇಲ್ಲಾಗ್ ಬೋಡಿತ್ತಿನಾತ್ ಎಂಕುಲು ಡಿಮಾರ್ಟ್ ಕನದ. ಸೊ ಎಂಕ್ಲೆಗ್ ದಾಲ ದೆತೊಂಡ ಇಜ್ಜಂಡ್, ಸತೀಶಣ್ಣನಕ್ಲು ಗೆತೊಂಡೇರ್. ಅಕ್ಲೆಗ್ ತವ ಪೂರ ಬೋಡಿತ್ತುಂಡು, ಅಕುಲು ಗೆತೊಂಡೇರ್. ಬೊಕ ನಮ ಅಲ್ಪರ್ದ್ ಸೀದಾ ನಮ ಬೀಚಿಗ್ ಪೋಯ. ಫೈನಲಿ ನಮ್ಮ ಕಾಪು ಬೀಚಿಗೆ ರೀಚ್ ಆಯ. ಮಾತೆಲ್ಲ ಬರೊಂದುಲ್ಲೆರ್ ಪಿರವು. ಮುಲ್ದುಲೆ ಎಂಕ್ಲ ಹೀರೋ. ಹಾಯ್ ಅಭಿ.
ಕಡ್ಲೆ ದೆತ್ತೊಂದು ಕಡಲೆ ತಿನ್ನೊಂದು ಎಂಕುಲು ಕಾಪು ಬೀಚಿಗೆ ಪೋಯ. ಲೈಟ್ ಹೌಸ್ ಓಪನ್ ಇಜ್ಜಾಂಡ್, ದಾದನ ಗೊತ್ತುಜಿ ಎಂಕ್. ಬಟ್ ಎಂಕುಲು ಲೈಟ್ ಹೌಸ್ ಇತ್ತಿನಡೆಲ ಪೋಯ. ಅಲ್ಪ ಕೆಲವು ಪಿಕ್ ಪೂರ ಗೆತೊಂಡ. ಕಾಪು ಬೀಚ್ ತೂವರೆ ಮಾತ್ರ ಬಾರಿ ಲಾಯ್ಕುಂಡು. ಗಾಳಿಲ ಅತಿ ಬೀಜುಂಡು, ಮಸ್ತ್ ಖುಷಿ ಆಂಡ್. ಮುಲ್ಪ ಲೈಟ್ ಹೌಸ್ ಇತ್ತಿನಲ್ಪ ಬರೊಡು, ಮಸ್ತ್ ಲಾಯ್ಕುಂಡು ಪ್ಲೇಸ್ ತೂವರೆ. ಬಂಡೆ ಕಲ್ಲುದ ಮಿತ್ತ್ ಪೂರ ಕುಲೊಂದು ಕೆಲವು ಪೋಸ್ ಕೊರಿಯ. ಸೊ ಅಲ್ಪರ್ದ್ ನಮ ಸೀದಾ ಬತ್ತ. ಕೆಲವೆರ್ ಚರ್ಮುರಿ ತಿಂದೆರ್, ಕೆಲವೆರ್ ಪೊಟಟೆ ಚಿಪ್ಸ್ ತಿಂದೆರ್, ಬೊಕ್ಕ ಕೆಲವು ಪೂರ ತಿನೊಂದುಲ್ಲೆರ್. ಫೈನಲ್ ಆದ್ ನಮ ಐಸ್ ಕ್ರೀಮ್ ತಿನೊಂದುಲ್ಲ. ಐಸ್ ಕ್ರೀಮ್ ತಿಂದು ಸತೀಶ್ ಅಣ್ಣನಕುಲು ಇಲ್ಲ ಪೋಯೆರ್. ಎಂಕುಲು ಬಾಲೆಗ್ ಮರ್ದ್ ಗೆತೊಂಡ್ರೆ ಪೇಟೆಗ್ ಬತ್ತ. ಓಕೆ, ಬೀಚ್ ಪೂರ ಪೋದು ಇತ್ತೆ ಗಹನಗ್ ಮರ್ದ್ ಬತ್ತೀನಿ. ದಾಯೆ ಪಂಡ ಐಕ್ ತೆಮ್ಮ ಕೋಡೆ ರಾತ್ರಿ ದಿಂಚ. ಅಂಚಾದ್ ಒಂಜಿ ಮರ್ದ್ ಬತ್ತದ. ಇತ್ತೆ ಬಯ್ಯ ಕಜಿಪು ದಾಲ ಇಜ್ಜಿ. ಅಂಚ ಮೀನ್ದಡೆ ಪೋಕಂದ್ ಮೀನ್ ತೂದು ಬರ್ಕಂದ್ ಪೋಯ್. ಮಲ್ತ್ ಕೊರ್ಪಾರ? ಹಾ, ಮಲ್ತೆ ಕೊರ್ಲಿ. ಹೌದಾ, ಮಲ್ತೆ ಕೊರ್ಲಿ. ಎಂಕ್ಲಿಗ್ ಅರ್ಧ ಅರ್ಧ ಮಾಸ ಪೋಪುಂಡಿ. ಅವು ಏತವು? 200 ರೂಪಾಯಿಗೆ ಏತ್? ಫುಲ್ ಟಯರ್ಡ್ಲಾತಂಡ. ಸೊ ಅರ್ಡನೆ ಮಲ್ಪರೆ ಪಂಡ ಯಾನ್ ಮಲ್ತಂಡ ಅರ್ಧ ಬಸ್ಸೆ ಆ ಚೋಲಿಡೆ ಮಾಸ ಪೂರ ಬರ್ಪುಂಡು. ಐಕೋಸ್ಕರ ಅರ್ಡ ಮಲ್ಪದ ಎಂಕುಲು ಪತೊಂದು ಬತ್ತ. ಎನ್ನ ಮಗಕ್ ಮಸಾಲೆ ದೋಸೆ ಬೋಡು, ಮಸಾಲೆ ದೋಸೆ ಬೋಡು ಪಂಡೆ. ಅಂಚಾದ್ ಹೋಟೆಲ್ ಬತ್ತ. ಹೋಟೆಲ್ ಆಯೆ ಮಸಾಲೆ ದೋಸೆ ಗೆತೊಂಡೆ. ಎಂಕ್ ಮಸಾಲೆ ದೋಸೆ ಪೂರ ಆತ್ ಎಂಕ್ ಇಷ್ಟ ಇಜ್ಜಿ. ಐಕ್ ಯಾನ್ ರಡ್ಡ್ ಪೀಸ್ ಕಬಾಬ್ಲ ಸೂಪ್ಲ ಗೆತೊಂಡೆ. ದಾಲ ಗೆತೊಂದಿಜ್ಜಿ, ದಾಯೆ ಪಂಡ ಆಲ್ರೆಡಿ ಎಂಕುಲು ತಿಂತ ಮೂಲು ಬೀಚ್ ಪೂರ. ಚರ್ಮುರಿ ಅವು ಪೂರ ಬಂಜಿ ಗಟ್ಟಿ ಇತ್ತುಂಡು. ಅಂಚಾದ್ ರಡ್ಡೆಟೆ ಸುಧಾರ್ತುದು ಬೊಕ ಇಲ್ಲಗ್ ಬತ್ತ. ಇಲ್ಲಗ್ ಬತ್ತುದು ಪಿರ ಕಜಿಪು ಆವೊಡು ಎಂಕ್. ಕಜಿಪು ಪಂಡ ಯಾನ್ ಮೀನ್ ಫ್ರೈ ಮಲ್ತಿನಿ. ಜಾಸ್ತಿ ಯಾನ್ ಮಸಾಲೆ ಪೂರ ಕಡೆಯರೆ ಪೋಯಿಜಿ. ಅಂಗಡಿದ ಮಸಾಲ ಪಾಡ್ದ್ ಮೀನ್ ಫ್ರೈ ಇಲ್ಲ ಗಂಜಿಲ ಒಣಸ್ ಮಲ್ತ. ಅಂಚಾದ್ ಇನ್ನಿತ ಈ ಎಲ್ಯ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ಈ ಎಲ್ಯ ಸ್ವತಂತ್ರದ ಇಂಡಿಪೆಂಡೆನ್ಸ್ ದ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.